ಏನು 1984ರಲ್ಲಿ ಭಾರತ ಸರ್ಕಾರ ಏನು ಒಂದು ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆಯನ್ನ ಯುವಕರ ದಿನವನ್ನಾಗಿ ಆಚರಿಸಬೇಕೆಂದೇಳಿ ಒಂದು ಕರೆಯನ್ನ ಕೊಡ್ತಾರೆ. ಕಾರಣ ಏನು? ಯಾಕಪ್ಪ ಇವತ್ತು ಯುವಕರ ದಿನಾಚರಣೆಯಾಗಿ ನಾವು ಈ ವಿವೇಕಾನಂದರ ಜನ್ಮ ದಿನಾಚರಣೆಯನ್ನ ಯುವಕರ ದಿನಾಚರಣೆಯನ್ನಾಗಿ ಯಾಕೆ ಆಚರಣೆ ಮಾಡ್ಬೇಕು ನಾವು ಅಂತ ಪ್ರಶ್ನೆ ನಮ್ಮಲ್ಲಿ ಉದ್ಭವ ಆದಾಗ ಏನಂತಂದ್ರೆ, ಆಧುನಿಕ ಭಾರತದಲ್ಲಿ ಯಾವ ರೀತಿಯಾಗಿ ಭಾರತವನ್ನ ಒಂದು ಮುಂದೂಗ್ಲಿಕ್ಕೆ ಯುವಕರ ಶಕ್ತಿ ಮತ್ತು ಯುವಕರ ಪಾತ್ರ ಯಾವ ರೀತಿಯಾಗಿ ಒಂದು ಸೇವೆಯನ್ನ ಸಲ್ಲಿಸಬಹುದು ಅಂತಕ್ಕಂಥದ್ದನ್ನ ತೋರಿಸಿಕೊಟ್ಟಿದ್ದು ಸ್ವಾಮಿ ವಿವೇಕಾನಂದರು. ಅದಕ್ಕೋಸ್ಕರ 1984ರಲ್ಲಿ ಭಾರತ ಸರ್ಕಾರ ರಾಷ್ಟ್ರೀಯ ಯುವ ದಿನವನ್ನಾಗಿ ಇವತ್ತು ಏನು ವಿವೇಕಾನಂದರ ಜನ್ಮ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾರೆ. ನಮ್ಗೆ ಗೊತ್ತಿರ್ಬೋದು ಏನಂತಂದ್ರೆ, ಸ್ವಾಮಿ ವಿವೇಕಾನಂದ ಅಂದ್ರೆ sound body in a sound mind ಅಂತಂದ್ರೆ ಸದೃಢ ದೇಹವುಳ್ಳ ಒಬ್ಬ ವ್ಯಕ್ತಿ ಉತ್ತಮ ವಿಚಾರಗಳನ್ನ, ಉತ್ತಮ ಚಿಂತನೆಗಳನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಆತ ಹೊಂದಿರ್ತಾನೆ ಅಂತಕ್ಕಂಥದ್ದನ್ನ ಹೇಳಿದ್ದು ಸ್ವಾಮಿ ವಿವೇಕಾನಂದರು. ಅವರು ಕೂಡ ಹಾಗೆ ಇದ್ರು. ಸ್ವಾಮಿ ವಿವೇಕಾನಂದರ ವಿಚಾರಗಳು, ಸ್ವಾಮಿ ವಿವೇಕಾನಂದರ ವಿವೇಚನೆಗಳು ಇವತ್ತು ನಮ್ಮೆಲ್ಲರಲ್ಲಿ ಮೂಡಿದ್ರೆ ಇವತ್ತು ಭಾರತ ಒಂದು ಒಳ್ಳೆಯದಿತ್ತಂತಂದ್ರೆ ಭಾರತ ವಿಶ್ವ ಗುರುವಾಗಿ ಇವತ್ತು ನಿಲ್ಲೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಅದಕ್ಕೋಸ್ಕರ ನಾವು ಮಾಡ್ಬೇಕಾದದಿಷ್ಟೇ, ಸ್ವಾಮಿ ವಿವೇಕಾನಂದರು ಯಾವ ರೀತಿಯಾಗಿ ಸತ್ಯವನ್ನ ಮಾತಾಡ್ತಿದ್ರು, ಯಾವ ರೀತಿಯಾಗಿ ಒಂದು ಅವ್ರಿರ್ತಕ್ಕಂಥ ಆತ್ಮಸ್ಥೈರ್ಯ ಏನಿತ್ತು, ಒಂದು ನಿಶ್ಚಲವಾದ ಗುರಿಯನ್ನ ಏನಿತ್ತು ಅವರಿದ್ದ ಅವ್ರನ್ನ ಅಳವಡಿಸಿಕೊಂಡ್ರೆ ಇವತ್ತು ಸ್ವಾಮಿ ವಿವೇಕಾನಂದರ ನಮ್ಮಲ್ಲಿ ಉದ್ಭವ ಆದ್ರೆ ಇವತ್ತು ನಾವು ಯಾವುದೇ ಒಂದು ದೊಡ್ಡ ಸಾಧನೆಯನ್ನ ಇವತ್ತು ನಾವು ಮಾಡ್ಬೋದು. ಏನು 1993ರಲ್ಲಿ ಏನು ಚಿಕಾಗೋದಲ್ಲಿ ನಡೀತಾ ಸರ್ವಧರ್ಮ ಸಮ್ಮೇಳನದಲ್ಲಿ ಅವತ್ತು ಭಾರತಕ್ಕೆ ಒಂದು ವಿಶ್ವಕ್ಕೆ ಭಾರತ ಏನು ಎಂಬುದನ್ನು ತೋರಿಸಿಕೊಟ್ಟಿದ್ದು ಸ್ವಾಮಿ ವಿವೇಕಾನಂದರು. ಯಾಕಪ್ಪ ಅಂತಂದ್ರೆ ಅವತ್ತು ಒಂದು ಸರ್ವಧರ್ಮ ಸಮ್ಮೇಳನದಲ್ಲಿ ಏನು ಭಾಗವಹಿಸಲಿಕ್ಕೆ ಭಾರತ ಪರವಾಗಿ ಏನು ಸ್ವಾಮಿ ವಿವೇಕಾನಂದರು ಅವತ್ತು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರ ಬಾಜು ಕುಂತಿರ್ತಕ್ಕಂಥ ಒಬ್ಬ ಪತ್ರಕರ್ತ ಇವ್ರನ್ನ ಚುಡಾಯಿಸ್ಲಿಕ್ಕೆ ಒಂದು ಕ್ವಶನ್ ಅನ್ನ ಕೇಳ್ತಾನೆ. ಏನಪ್ಪಾ ಅಂತಂದ್ರೆ, ಎಲ್ಲಾ ರಾಷ್ಟ್ರದ ಧರ್ಮ ಗ್ರಂಥಗಳು ಮೇಲ್ಗಡೆ ಇರುತ್ತೆ, ಕೆಳಗಡೆ ಒಂದು ಭಾರತ ಧರ್ಮ ಗ್ರಂಥ ಆಗಿರ್ತಕ್ಕಂಥ ಏನು ಹಿಂದೂ ಧರ್ಮ ಗ್ರಂಥ ಆಗಿರ್ತಕ್ಕಂಥ ಭಗವದ್ಗೀತೆ ಕೆಳಗಿದ್ದಾಗ ಇವ್ರಿಗೊಂದು ಸಣ್ಣ ಚುಡಾಯಿಸ್ಬೇಕು, ಈತನ ಸನ್ಯಾಸಿ ಯಾವ ರೀತಿಯಾಗಿ ಈತನ ಧರ್ಮವನ್ನ ಇಲ್ಲಿ ಪ್ರತಿಪಾದನೆ ಮಾಡ್ಲಿಕ್ಕೆ ಬಂದಿದ್ದಾನೆ ಅನ್ನೋದನ್ನ ಕೇಳಲಿಕ್ಕೆ ಆತ ಕೇಳ್ತಾನೆ, ಏನಪ್ಪಾ ನಿಮ್ದು ನಿಮ್ಮ ಭಗವದ್ಗೀತೆ ಎಲ್ಲಾ ಧರ್ಮ ಗ್ರಂಥಗಳ ಕೆಳಗಿದೆ, ನಿನಗೆ ಕೊನೆಯಲ್ಲಿ ಮಾತಾಡಕ್ಕೆ ಅವಕಾಶ ಕೊಡ್ತಾರೆ ಅಂದಾಗ ಸ್ವಾಮಿ ವಿವೇಕಾನಂದರು ಅಷ್ಟೇ ಒಂದು ತೀವ್ರವಾಗಿ ಉತ್ತರವನ್ನು ಕೊಡ್ತಾರೆ. ಏನು ಅಲ್ಲಿ ಮೇಲಿರ್ತಕ್ಕಂಥ ಧರ್ಮ ಗ್ರಂಥಗಳಿಗೆ ಆಧಾರವಾಗಿದ್ದು ಭಗವದ್ಗೀತೆ. ನಾನೇನಾದ್ರೂ ಇವತ್ತು ಭಗವದ್ಗೀತೆಯನ್ನ ತೆಗೆದ್ರೆ ಹಲವಾರು ಗ್ರಂಥಗಳು ತೆಳಗೆ ಬೀಳುತ್ತೆ. ಅದೇ ರೀತಿ ಭಾರತ ದೇಶವು ಕೂಡ ಒಂದು ಜಗತ್ತಿಗೆ ವಿಶ್ವರೂಪವಾಗಿ ಜಗತ್ತಿಗೆ ಆಧಾರವಾಗಿ ನಿಲ್ತಕ್ಕಂಥ ಶಕ್ತಿ ಭಾರತ ದೇಶದಲ್ಲೇ ಇದೆ ಅಂತಕ್ಕಂಥದ್ದನ್ನ ತೋರಿಸಿಕೊಟ್ಟಿದ್ದು ಸ್ವಾಮಿ ವಿವೇಕಾನಂದರು. ಇವತ್ತು ನಾವು ಎಲ್ಲಾ ಸನ್ಯಾಸಿಗಳನ್ನ ನೋಡ್ತೀವಿ, ಯಾರಿಗೂ ಕೂಡ ವೀರ ಸನ್ಯಾಸಿ ಅಂತಕ್ಕಂಥದ್ದ ಬಿರುದನ್ನ ಯಾರಿಗೂ ಕೊಟ್ಟಿಲ್ಲ. ಕಾರಣ ಯಾಕೆ ಅಂತಂದ್ರೆ ಒಂದು ಭಾರತ ಸನಾತನ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯ ಶ್ರೇಷ್ಠತೆಯನ್ನ ಎತ್ತಿಡಿರ್ತಕ್ಕಂಥದ್ದು ಒಂದು ಇದು ವಿವೇಕಾನಂದರು. ಅದಕ್ಕೋಸ್ಕರ ಭಾರತದಲ್ಲಿರ್ತಕ್ಕಂಥ ಭಾರತ ಸನ್ಯಾಸಿ, ವೀರ ಸನ್ಯಾಸಿ ಅಂತೇಳಿ ನಾವು ವಿವೇಕಾನಂದರನ್ನ ಕರಿತೀವಿ.
ಕರ್ಕೊಂಬ ನಾವು.
ಏನು ಅದೇ 1893ರಲ್ಲಿ ಏನು ಅವತ್ತು ಕೇವಲ 30 ವರ್ಷ, ಅವತ್ತು ಏನು ಕೇವಲ ತಮ್ಮ 39 ವರ್ಷದಲ್ಲಿಯೇ ಇಡೀ ಜಗತ್ತಿಗೆ ಭಾರತ ಏನು ಎಂಬುದನ್ನ ತೋರಿಸಿಕೊಟ್ಟಿದ್ದು ಸ್ವಾಮಿ ವಿವೇಕಾನಂದರು. ಯಾಕಂತಂದ್ರೆ ಅವರು ಬದುಕಿದ್ದು ಕೇವಲ 39 ವರ್ಷ, ಅದರಲ್ಲಿ ಕೂಡ 30ನೇ ವರ್ಷದಲ್ಲಿಯೇ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿ ತಮ್ಮ ಭಾಷಣಗಳ ಮೂಲಕ ಇಡೀ ಜಗತ್ತಿಗೆ ತಾವು ಏನು ಅನ್ನೋದನ್ನ ತೋರಿಸಿಕೊಟ್ಟಿದ್ದು ಸ್ವಾಮಿ ವಿವೇಕಾನಂದರು. ಏನು ಸೆಪ್ಟೆಂಬರ್ 11ನೇ ತಾರೀಕು ಅಲ್ಲಿ ವಿಶ್ವಧರ್ಮ ಸಮ್ಮೇಳನ ನಡೀತು. ಸೆಪ್ಟೆಂಬರ್ 9ನೇ ತಾರೀಕು ಅದು 2 ದಿನಗಳ ಹಿಂದೆ ಸ್ವಾಮೀಜಿ ಅವರಿಗೆ ಅಲ್ಲಿ ಉಳ್ಕೊಳ್ಳಿಕ್ಕೆ ಅನ್ನ ಜಾಗ ಇರಲಿಲ್ಲ, ತಿನ್ನಕ್ಕೆ ಅನ್ನ ಇರಲಿಲ್ಲ. ರೈಲ್ವೆ ಸ್ಟೇಷನ್ ಅಲ್ಲಿ ಮಲ್ಕೊಂಡು 11ನೇ ತಾರೀಕು ಇಡೀ ದೇಶಕ್ಕೆ ಒಂದು ಮಾದರಿಯನ್ನವಾಗಿದ್ದು ಸ್ವಾಮಿ ವಿವೇಕಾನಂದರು. ಅದಕ್ಕೋಸ್ಕರ ಸ್ವಾಮಿ ವಿವೇಕಾನಂದ ಸತ್ಯ, ಅವರಿರ್ತಕ್ಕಂಥ ನಿಷ್ಠೆಯನ್ನ ನಾವು ಪಡೆದ್ರೆ ಇವತ್ತೊಂದು ಎಲ್ಲೋ ಒಂದು ನಾವು ಸಾಗಬೇಕಾಗುತ್ತೆ. ಮೊದಲನೇದಾಗಿ ಏನಂತಂದ್ರೆ ಸ್ವಾಮಿ ವಿವೇಕಾನಂದರಿಗೆ ಗುರುಗಳು ಯಾರಪ್ಪ ಅಂತಂದ್ರೆ ಒಂದು ಪರಮಹಂಸರು, ರಾಮಕೃಷ್ಣ ಪರಮಹಂಸ. ಇವ್ರಿಗೆ ಯಾವ ರೀತಿಯಾಗಿ ಭೇಟಿ ಆಯ್ತು ಅಂತಂದ್ರೆ ನಮ್ಗೆ ಗೊತ್ತಿರ್ಬೋದು, ಗುರುವಿನ ಗುಲಾಮನಾಗುವ ತನಕ ಗುರುವಿನ ಗುಲಾಮನಾಗುವ ತನಕ ಮುಕ್ತಿ ಸಿಗದಲ್ಲ ಅಣ್ಣ ಅನ್ನುವಂಥ ಮಾತು ಯಾವ ರೀತಿಯಾಗಿ ಒಂದು ಸತ್ಯ ಅಂತಂದ್ರೆ, ಒಂದು ಸ್ವಾಮಿ ವಿವೇಕಾನಂದರು ರಾಮಕೃಷ್ಣನ ಪರಮಹಂಸರನ್ನ ಭೇಟಿ ಆದ ನಂತರ ಅವರ ಜೀವನದಲ್ಲಿ ಒಂದು ತಿರುವು ಸಿಗುತ್ತೆ. ರಾಮಕೃಷ್ಣ ಪರಮಹಂಸರಿಗೆ ಭೇಟಿಯಾದಂಥ ಸಂದರ್ಭದಲ್ಲಿ ಈ ಸ್ವಾಮಿ ವಿವೇಕಾನಂದರ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ದೇವರನ್ನ ನೀವು ನೋಡಿದ್ದೀರಾ ಅಂತ ಪ್ರಶ್ನೆಗೆ ರಾಮಕೃಷ್ಣ ಪರಮಹಂಸರು ಮಾತು ಹೇಳ್ತಾರೆ ಇವ್ರಿಗೆ, ಇಲ್ಲಿ ಜಗತ್ತಲ್ಲಿರ್ತಕ್ಕಂಥ ಎಲ್ಲ ಜನ ಹಣ್ಣು ಮಣ್ಣು ಹೆಣ್ಣಿನ ಬಗ್ಗೆ ವಿಚಾರ ಮಾಡ್ತಾ ಇದ್ದಾರೆ. ಯಾವ ಮನುಷ್ಯ ದೇವರನ್ನ ಯಾವಾಗಲೂ ಕೂಡ ಹಂಬಲಿಸುತ್ತಾನೆ, ಯಾವಾಗಲೂ ಕೂಡ ಕನವರಿಕೆಯನ್ನ ಮಾಡ್ತಾನೆ, ಆತನಿಗೆ ಮಾತ್ರ ದೇವರು ಕಾಣ್ತಾನೆ ಅಂತಕ್ಕಂಥ ಮಾತನ್ನ ಅವತ್ತು ರಾಮಕೃಷ್ಣ ಪರಮಹಂಸರು ವಿವೇಕಾನಂದರಿಗೆ ಹೇಳ್ತಾರೆ. ಈ ರೀತಿಯಾದಂತಹ ಒಂದು ರಾಮಕೃಷ್ಣ ಪರಮಹಂಸರಿಗೆ ಯಾವ ರೀತಿಯಾಗಿ ಭೇಟಿ ಆಗ್ಬೇಕು ಅಂತಂದ್ರೆ, ಏನು ಇವರು ಸ್ವಾಮಿ ವಿವೇಕಾನಂದರಿಗೆ ಒಂದು ಪಾಠ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಸಮಾಧಿಯ ಬಗ್ಗೆ ಒಂದು ಮಾತನ್ನ ಬಂದಾಗ ಆ ಲೆಕ್ಚರರ್ಗೆ ಅನ್ಸುತ್ತೆ, ಈ ಸಮಾಧಿಯ ಬಗ್ಗೆ ನನಗೆ ಹೇಳಕ್ ಆಗ್ತಾ ಇಲ್ಲ, ಯಾಕಂತಂದ್ರೆ ಇದರ ಬಗ್ಗೆ ಉತ್ತಮವಾಗಿ ಹೇಳ್ತಕ್ಕಂಥವ್ರು ರಾಮಕೃಷ್ಣ ಪರಮಹಂಸರು ಒಬ್ಬರೇ ಅಂತಕ್ಕಂಥ ಸಂದರ್ಭದಲ್ಲಿ ಇವರು ರಾಮಕೃಷ್ಣ ಪರಮಹಂಸರನ್ನ ಭೇಟಿ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಸ್ನೇಹಿತರ ಜೊತೆ ರಾಮಕೃಷ್ಣ ಪರಮಹಂಸರನ್ನ ಭೇಟಿ ಆಗ್ತಾರೆ.
ನಡುವು ನಿಂತ ಈ ಕಡೆ ಕೊನೆ ಗೇಟಿನ ಕಡೆ ನಿಂತು.
ಈ ಭೇಟಿ ಆದ ನಂತರ ರಾಮಕೃಷ್ಣ ಪರಮಹಂಸರು ವಿವೇಕಾನಂದರ ಬಗ್ಗೆ ಯಾವ ರೀತಿಯಂತ ಮಾತುಗಳನ್ನ ಹೇಳಿದಾರೆ ಅಂತಾರೆ, ನೀನು ನನಗೆ ಮೊದಲೇ ಸಿಗಬೇಕಾಗಿತ್ತು, ನೀನು ಒಬ್ಬ ನಾರಾಯಣನ ರೂಪ, ನೀನು ಈ ಜಗತ್ತನ್ನ ಮುಂದುವರಿಸ್ತಕ್ಕಂಥ ನೀನೊಬ್ಬನೇ, ಈ ಜಗತ್ತಿಗೆ ಒಂದು ಮಾರ್ಗದರ್ಶಕನಾಗಿ ನಿಲ್ತಕ್ಕಂಥದ್ದು ನೀನೊಬ್ಬನೇ ಅಂತಕ್ಕಂಥ ಮಾತನ್ನ ಅವತ್ತು ರಾಮಕೃಷ್ಣ ಪರಮಹಂಸರು ವಿವೇಕಾನಂದರ ಬಗ್ಗೆ ಹೇಳ್ತಾರೆ. ಈ ವಿವೇಕಾನಂದರು ತಾಯಿ ಭುವನೇಶ್ವರಿ ದೇವಿ ಮತ್ತು ತಂದೆ ವಿಶ್ವನಾಥ ದತ್ತರ ಒಂದು ಉದರದಲ್ಲಿ ಜನಿಸಿದ್ರು. ಆಗ ತಾಯಿ ಒಂದು ಮಗನಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾಳೆ, ಏನಂತಂದ್ರೆ ನೀ ಮುಂದೆ ಏನಾಗ್ತೀಯಾ?
ನಿನ್ನ ಜೀವನದಲ್ಲಿ ಮುಂದೆ ನಿನ್ನ ಗುರಿ ಏನು ಅಂದ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಈ ಸಾರೋಟನ ಏನು ಓಡಿಸ್ತಾ ಇದ್ದಾನೆ ಕುದುರೆಯ, ಆತನಾಗಿ ನಾನು ಆಗ್ತೀನಿ, ಕುದುರೆ ಸವಾರನ ನಾನು ಆಗ್ತೀನಿ ಅಂದಾಗ ತಾಯಿ ಹೇಳ್ತಾಳೆ, ಭಗವದ್ಗೀತೆಯಲ್ಲಿ ಯಾವ ರೀತಿಯಾಗಿ ಶ್ರೀರಾಮಕೃಷ್ಣ ಒಂದು ಅರ್ಜುನನ್ನ ಹಿಡ್ಕೊಂಡು ರಥವನ್ನ ಯಾವ ರೀತಿಯಾಗಿ ಸಾಗಿಸ್ತಿರ್ತಾನೋ, ಇಡೀ ವಿಶ್ವವನ್ನ ಏನು ಶ್ರೀಕೃಷ್ಣ ಪರಮಾತ್ಮ ಯಾವ ರೀತಿಯಾಗಿ ಸಾಗಿಸ್ತಿರ್ತಾನೋ ಅಂತ ಒಬ್ಬ ಚಾಲಕನಾಗಿ ನೀನಾಗು ಅಂತಕ್ಕಂಥ ಒಂದು ಗುರಿಯನ್ನ ಅವತ್ತು ಏನು ತಾಯಿ ಭುವನೇಶ್ವರಿ ದೇವಿ ತನ್ನ ಮಗನಿಗೆ ಕೊಡ್ತಾಳೆ. ತಮ್ಮ ನರೇಂದ್ರನಾಥ ದತ್ತ ವಿವೇಕಾನಂದರಾಗಿ ಯಾವ ರೀತಿಯಾಗಿ ಬದಲಾವಣೆ ಆದರು ಅನ್ನೋದನ್ನ ನಾವು ಹಂತ ಹಂತವಾಗಿ ನೋಡಿದ್ರೆ, ಒಂದು ಯಾವ ರೀತಿಯಾಗಿ ಒಂದು ಯುವಕರು ಯಾವ ರೀತಿಯಾಗಿ ಸ್ಫೂರ್ತಿಯನ್ನ ಪಡಿಬೇಕು ಅಂತಂದ್ರೆ, ಸ್ವಾಮಿ ವಿವೇಕಾನಂದರನ್ನ ಯಾರೇ ಓದ್ಕೊಳ್ಳೆ, ಅವರು ಹಿಂದೂ, ಕ್ರೈಸ್ತ, ಮುಸಲ್ಮಾನ ಯಾರು ಕೂಡ ಓದ್ಕೊಂಡ್ರು ಕೂಡ ಒಬ್ಬ ಉತ್ತಮ ಮನುಷ್ಯನಾಗ್ಲಿಕ್ಕೆ ಅದು ಪ್ರೇರೇಪಣೆ ನೀಡುತ್ತದೆ. ನೀವೊಬ್ಬ ಡಾಕ್ಟ್ರು ಅದನ್ನು ನೋಡಿದ್ರೆ ಉತ್ತಮ ಡಾಕ್ಟರ್ ಆಗ್ತೀಯಾ, ನೀನೊಬ್ಬ ಶಿಕ್ಷಕ ಅದನ್ನು ನೋಡಿದ್ರೆ ಉತ್ತಮ ಶಿಕ್ಷಕನಾಗ್ತೀಯಾ. ಅದೇ ರೀತಿ ಹಂತ ಹಂತದಲ್ಲಿಯೂ ಕೂಡ ಒಬ್ಬ ಮನುಷ್ಯ ವಿವೇಕಾನಂದರನ್ನ ಒಳಹೊಕ್ಕರೆ ಯಾವ ರೀತಿಯಾದ ಬದಲಾವಣೆಗಳನ್ನ ಈ ಸಮಾಜದಲ್ಲಿ ಮಾಡಬೇಕು ಅಂತಕ್ಕದ್ದನ್ನ ತಿಳಿಸ್ಕೊಟ್ಟಿದ್ದು ಸ್ವಾಮಿ ವಿವೇಕಾನಂದರು. ಈ ಸಮಯದಲ್ಲಿ ಇಷ್ಟು ಹೇಳಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸರ್ಗಳಿಗೆ ನಾನು ವಂದನೆ ತಿಳಿಸಿ ನಾನು ಮಾತನ್ನು.